ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದಾರೆ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಚಾರವನ್ನು ಮುಂದುವರಿಸೋಣ. ಕಳೆದ ಒಂದು ಎಪಿಸೋಡಲ್ಲಿ ಹೇಳಿದ್ದೆ ಆಶಾವಾದ ಅಂತ. ಆಶಾವಾದ ಅನ್ನೋದು ವಿಚಾರವನ್ನು ಹೇಳಿದೆ. ಮುಂದುವರೆದ ಭಾಗವಾಗಿ ಹೋಗೋಣ. ಆನಂದ ಒಬ್ಬ ಉತ್ಸಾಹಿ ಯುವಕ. ಕಂಪ್ಯೂಟರ್ ಕ್ಷೇತ್ರದಲ್ಲಿ ಡಿಗ್ರಿ ಮುಗಿಸಿ ಒಂದಿಬ್ಬರು ಸ್ನೇಹಿತರೊಡನೆ ವ್ಯಾಪಾರ ಪ್ರಾರಂಭಿಸಿದ. ಆದರೆ ಆನಂದನಷ್ಟೇ ಅಶಕ್ತ ಬುದ್ಧಿವಂತಿಕೆ, ಉತ್ಸಾಹಗಳು ಅವನ ಇತರ ಸ್ನೇಹಿತರಲ್ಲಿ ಇರಲಿಲ್ಲವಾಗಿ ವ್ಯಾಪಾರದಲ್ಲಿ ಅಪಾರ ನಷ್ಟ ಉಂಟಾಯಿತು. ಅವನು ಏನಾಗುತ್ತೆ, ಇವನೊಬ್ಬನಿಗೆ ತುಂಬ ಇಷ್ಟ ಇದ್ದಿದ್ದು, ಸ್ನೇಹಿತರಿಗೆ ಯಾರಿಗೂ ಇಷ್ಟ ಇರಲಿಲ್ಲ ಮುಖ್ಯ ಮಾಡೋ ಕೆಲಸದಲ್ಲಿ. ಸ್ನೇಹಿತ ಇವನೊಬ್ಬ ಇಷ್ಟ ಆಯಿತು, ಉಳಿದವರೆಲ್ಲ ಕೇರ್ಲೆಸ್ಸು. ಅವನು ಬೇಕಾ ಬೇಕು, ಬೇಕೇ ಬೇಕು, ಬೇಡ ಬೇಡ. ಇವನೇನಾಗುತ್ತೆ, ಎಲ್ಲ ಇನ್ವೆಸ್ಟ್ ಮಾಡ್ದ ಅಮೌಂಟನ್ನು ಇವರೇನು ಮಾಡ್ದ, ಎಲ್ಲ ಕೈ ಸುಟ್ಕೊಬಿಟ್ಟ. ಭಾಳಷ್ಟು ವ್ಯಾಪಾರದಲ್ಲಿ ಏನಾದ್ರು ನಷ್ಟ ಆಯಿತು. ಆನಂದ ವ್ಯಾಪಾರದಲ್ಲಿ ತೊಡಗಿಸಿದ ಹಣವನ್ನೆಲ್ಲ ಕಳೆದುಕೊಂಡ. ಹಣವಿಲ್ಲದಿದ್ದರಿಂದ ಅವನ ಸಹವರ್ತಿಗಳಾದ ಸ್ನೇಹಿತರು ಅವನಿಂದ ದೂರ ಸರಿದರು. ಎಲ್ಲ ಸ್ನೇಹಿತರಿಗೆ ಗೊತ್ತಲ್ಲ, ಹಣ ಇದ್ದರೆ ಎಲ್ಲ ಹತ್ರ ಬರೋದು, ಹಣ ಇಲ್ಲ ಅಂದರೆ ಯಾರೂ ಹತ್ರಕ್ಕೆ ಬರೋಲ್ಲ. ಸ್ನೇಹಿತರಾಗಲಿ, ಬಂಧು ಬಳಗ ಆಗಲಿ, ಯಾರೇ ನೆಂಟರಿಷ್ಟರು ಯಾರೇ ಇರಲಿ, ಯಾರ ಹತ್ರ ಹಣ ಇದೆ ಅವ್ರ ಹತ್ರಕ್ಕೆ ಬರ್ತಾರೆ. ಇಲ್ಲ ಹಣ ಇಲ್ಲ ಅಂದರೆ ಯಾರೂ ಬರಲ್ಲ. ಆಯಿತಾ, ಸರಿದರು. ಸಾಧಾರಣ ವ್ಯಕ್ತಿಗಳಿಗೆ ಆಗಿದ್ದರೆ ಇದರಿಂದ ನಿರಾಶೆ ಹೊಂದಿ ಮುಂದೆ ಏನನ್ನೂ ಸಾಧಿಸಲಾಗದ ಜೀವನವನ್ನು ವ್ಯರ್ಥಗೊಳಿಸಿಕೊಳ್ಳುತ್ತಿದ್ದರು. ಆದರೆ ಆನಂದ ಪ್ರಬಲ ಆಶಾವಾದಿ. ಸತತ ಅಧ್ಯಯನ ಅಭ್ಯಾಸಗಳಿಂದ ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡನು. ಎಷ್ಟೇ ಕಷ್ಟ ಪರಿಸ್ಥಿತಿಗಳನ್ನು ಎದುರಿಸಿದವನು ಮತ್ತೊಂದು ಉದ್ಯಮಕ್ಕೆ ಧೈರ್ಯದಿಂದ ಕೈ ಹಾಕಿ ಕೆಲವೇ ದಿನಗಳಲ್ಲಿ ಯಶಸ್ವಿ ಉದ್ಯಮಿ ಎನ್ನಿಸಿಕೊಂಡ. ನೋಡಿ, ಅವನೇನದ ಬೇರೆಯವರಾಗಿದೆ ಎಲ್ಲ ಕಳ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಸುಮ್ಮನೆ ಆಗ್ಬಿಡ್ತಿದ್ರು. ಆದರೆ ಇವನು ಯಾವುದಕ್ಕೂ ಎದೆ ಗುಂದಲಿಲ್ಲ, ಹಿಂದಕ್ಕೂ ಹೋಗಲಿಲ್ಲ, ಕಾಲು ಮುಂದಿಟ್ಟ ಕಾಲ ಹಿಂದೆನೂ ತೆಗಿಲಿಲ್ಲ, ಏನೂ ಇಲ್ಲ. ಮುಂದೆ ಹಾಕಿ ಕೊನೆಗೆ ಏನು ಮಾಡ್ದ, ಮತ್ತೆ ಹೊಸ ಉದ್ಯಮಕ್ಕೆ ಒಂದು ಕೈ ಹಾಕ್ತಾ, ಧೈರ್ಯದ ಕೈ ಹಾಕ್ತಂತ ಇದು ಕೆಲವೇ ದಿನಗಳಲ್ಲಿ ನಾನು ಯಶಸ್ವಿ ಉದ್ಯಮಿ ಎನಿಸಿಕೊಂಡ. ಆಯಿತಾ. ಹಾಗೆ ಸೋಲು ಬಹುಪಾಲು ಯಾವುದೋ ಲೋಪದ ಕಾರಣದಿಂದ ಉಂಟಾಗುತ್ತದೆ. ಸೋಲು ಯಾರಿಗೂ ಕೂಡ ಬೇಕು ಬೇಕು ಅಂತಾಗಲ್ಲ, ಅನಿವಾರ್ಯ ಕಾರಣಗಳಿಂದ ಆಗುತ್ತೆ. ನಮಗಾಗಲಿ ನಿಮಗಾಗಲಿ ಯಾರೇ ಪ್ರಪಂಚ ಯಾವುದೇ ವ್ಯಕ್ತಿಗಳು ಸೋಲು ಅಂತಕ್ಕಂಥ ಅನಿವಾರ್ಯ ಕಾರಣಗಳಿಂದ ಉಂಟಾಗುತ್ತೆ ಅಂತ ಹೇಳ್ತಾನೆ. ಯಾವುದೋ ಒಂದು ವಿಷಯವನ್ನು ಅನಾವಶ್ಯಕ ಎಂದು ಮರೆತಿದ್ದರಿಂದಲೋ ಕಡೆಗಣಿಸಿದ್ದರಿಂದಲೋ ಅಪಾಯ ಉಂಟಾಗುತ್ತದೆ. ಯಾವುದೋ ನಾವೇನು ಮಾಡ್ತೀವಿ, ಸ್ವಲ್ಪ ಲಿಬ್ರಲ್ಲಾಗಿ ಅಥವಾ ಕೇರ್ಲೆಸ್ ಮಾಡಿರ್ತೀವಿ, ಅದರಿಂದ ಏನಾಗುತ್ತೆ, ನಮಗದು ಅಪಾಯ ಉಂಟಾಗುತ್ತದೆ ಅಂತ ಹೇಳ್ತಾನೆ. ಆದರೆ ಹಾಗಾದಾಗ ಮನವನ್ನು ಇಳಿಬಿಡದೆ ಧೈರ್ಯದಿಂದ ಸೋಲಿನ ಕಾರಣವನ್ನು ವಿಶ್ಲೇಷಿಸಿ ಲೋಪವನ್ನು ಸರಿಪಡಿಸಿಕೊಂಡು ಮತ್ತೆ ಯತ್ನಿಸಿದಲ್ಲಿ ಯಶಸ್ಸು ಖಂಡಿತ ಖಂಡಿತ ಅಂತ ಹೇಳ್ತಾನೆ. ನಾವು ಯಾವತ್ತು ಯಾವತ್ತು ಸೋಲು ಅನುಭವಿಸಿರ್ತೀವಿ, ಅದನ್ನು ವಿಶ್ಲೇಷಿಸಿ ನಮ್ಮ ಲೋಪವನ್ನು ಸರಿಪಡಿಸ್ಕೊಂಡು ಮತ್ತೆ ಯತ್ನಿಸಿದಲ್ಲಿ ಯಶಸ್ಸು ಖಂಡಿತ. ಒಟ್ಟಿನಲ್ಲಿ ಸೋಲು ಅಪಾಯಗಳು ನಮ್ಮನ್ನು ನಮ್ಮ ಆತ್ಮಶೋಧನೆಗೆ ಹಚ್ಚಿ ನಮ್ಮನ್ನು ತಿದ್ದಿಕೊಳ್ಳುವಂತೆ ಪ್ರೇರೇಪಿಸುತ್ತವೆ ಅಂತ ಏನು ಹೇಳ್ತಾನೆ ಅಂದರೆ, ಒಟ್ಟು ನಮ್ಮ ಸೋಲಿದೆಯಲ್ಲ, ಸೋಲು ಅಪಜಯಗಳು ನಾವು ಕಾಣ್ತಕ್ಕಂಥ ಎಲ್ಲ ಹಿನ್ನಡೆ ಏನಿದೆ ಅಂತ ಹೇಳ್ತಾನೆ. ಅದಕ್ಕೆ ಒಟ್ಟಿನಲ್ಲಿ ನಾವೇನು ಹೇಳ್ತಾನೆ, ನಮ್ಮನ್ನು ನಮ್ಮ ಆತ್ಮಶೋಧನೆಗೆ ಹಚ್ಚಿ ನಮ್ಮನ್ನು ತಿದ್ದಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಆದ್ದರಿಂದಲೇ ಸೋಲು ಗೆಲುವಿನ ಸೋಪಾನವೆಂದು, ಸೋಲು ಗೆಲುವಿನ ಸೋಪಾನ ಅಂತ ಹೇಳ್ತಾರೆ. ಕೆಲವರು ಇದು ಹೇಳಿದಾರಲ್ಲ, ಸೋಲೇ ಗೆಲುವಿನ ಸೋಪಾನ ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಇಂಗ್ಲೀಷ್ನಲ್ಲಿ ಒಂದು ಪ್ರಸಿದ್ಧ ವಾಕ್ಯವಿದೆ. ಇಂಗ್ಲೀಷ್ನಲ್ಲಿ ಒಂದು ಪ್ರಸಿದ್ಧ ವಾಕ್ಯವಿದೆ, "Difficulties and setbacks are opportunities to go ahead for heroes and excuses to remain behind for cowards." ನೋಡಿ ಏನು ಹೇಳ್ತಾನೆ, "Difficulties and setback are opportunities to go ahead for heroes and excuses to remain behind for cowards." ಈ ಮಾತು ಅಮೇರಿಕದ ಅಧ್ಯಕ್ಷರಾಗಿದ್ದ ಮಹಾನ್ ವ್ಯಕ್ತಿ ಅಬ್ರಹಾಂ ಲಿಂಕನ್ಗೆ ಮಟ್ಟಿಗೆ ಎಷ್ಟು ಸತ್ಯವೆಂಬುದನ್ನು ನೋಡಿ ಅವರ ಜೀವನದ ಈ ಕೆಳಗಿನ ಘಟನಾವಳಿಗಳನ್ನು ಗಮನಿಸಿ. ಇದು ಯಾರಿಗನ್ವಯಿಸುತ್ತೆ ಅಂತ ಹೇಳ್ತಾರೆ, ಅಬ್ರಹಾಮನ ಮೊದಲನೇ ಅಧ್ಯಕ್ಷರಾಗಿದ್ರಲ್ಲ ಅಬ್ರಹಾಂ ಲಿಂಕನ್ ಅಂತ ಮಹಾನ್ ವ್ಯಕ್ತಿಗೆ ಅನ್ವಯ ಆಗ್ತದೆ ಇದು ಅಂತ ಹೇಳ್ತಾರೆ. ಏನಂತ ನೋಡ, ಅವನ ಅವನ ಅಬ್ರಹಾಂ ಲಿಂಕನನ್ನು ಒಂದು ಹೇಗೆ ಅವನ ಜೀವನದಲ್ಲಿ ಸೋಲನ್ನು ಅನುಭವಿಸಿದ್ದಾನಂತ ನೋಡ್ತಾ ಹೋಗೋಣ, ಆಯಿತಾ? ಮೊದಲನೇದು ವ್ಯಾಪಾರದಲ್ಲಿ ಸೋಲು 1831ರಲ್ಲಿ, ಲೆಜಿಸ್ಲೇಟರ್ ಸ್ಥಾನಕ್ಕೆ ಸೋಲು 1832ರಲ್ಲಿ, ಮತ್ತು ವ್ಯಾಪಾರದಲ್ಲಿ ಸೋಲು 1833ರಲ್ಲಿ, ಲೆಜಿಸ್ಲೇಟರ್ ಸ್ಥಾನಕ್ಕೆ ಆಯ್ಕೆ 1834ರಲ್ಲಿ, ಮನದನ್ನೇ ನಿಧನ 1835ರಲ್ಲಿ, ನರದೌರ್ಬಲ್ಯ 1836ರಲ್ಲಿ. ನೋಡಿ ಎಷ್ಟನ್ನು ಸೋಲನ್ನು ಕಾಣ್ತಾ ಹೋಗ್ತಾನೆ ಅಂದರೆ ಅಬ್ರಹಾಂ ಲಿಂಕನ್ನು. ಸ್ಪೀಕರ್ ಸ್ಥಾನಕ್ಕೆ ಸೋಲು 1838ರಲ್ಲಿ, ಎಲೆಕ್ಟರ್ ಸ್ಥಾನಕ್ಕೆ ಸೋಲು 1840ರಲ್ಲಿ, ಲ್ಯಾಂಡ್ ಆಫೀಸರ್ ಸ್ಥಾನಕ್ಕೆ ಸೋಲು 1843ರಲ್ಲಿ, ಕಾಂಗ್ರೆಸ್ನಲ್ಲಿ ಸೋಲು 1843ರಲ್ಲಿ, ಕಾಂಗ್ರೆಸ್ಗೆ ಆಯ್ಕೆ 1846ರಲ್ಲಿ, ಕಾಂಗ್ರೆಸ್ನಲ್ಲಿ ಸೋಲು 1848ರಲ್ಲಿ, ಸೆನೆಟ್ ಸ್ಥಾನಕ್ಕೆ ಸೋಲು 1856ರಲ್ಲಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಲು 1856ರಲ್ಲಿ, ಹಾಗೆ ಸೆನೆಟ್ ಸ್ಥಾನಕ್ಕೆ ಸೋಲು 1858ರಲ್ಲಿ. ಇಷ್ಟೆಲ್ಲ ಸೋಲು ಅನುಭವಿಸಿದಂಥ ಅಬ್ರಹಾಂ ಲಿಂಕನರು ನೋಡು, 16ನೇ ಸೋಲು ಎಲ್ಲಿಗೆ ಬರ್ತಾನೆ? 16ನೇ ಗೆಲುವು ಬರ್ತಾನೆ. ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆ ಯಾವಾಗ? 1860ರಲ್ಲಿ ರಾಷ್ಟ್ರಾಧ್ಯಕ್ಷರಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆ ಆಗ್ತಾರೆ. ಯಾರು? ಅಬ್ರಹಾಂ ಲಿಂಕನ್ ಅಂತ ಮಹಾನ್ ನಾಯಕ. ಇಷ್ಟೆಲ್ಲ ಸೋಲುಗಳನ್ನು ಕಂಡಂಥ ಮಹಾನ್ ನಾಯಕ 1860ರಲ್ಲಿ ಅಮೇರಿಕದ ಪ್ರಥಮ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಅದಕ್ಕೆ ಇಂಥ ವಿಷಯ, ಇಂಥ ಸೋಲನ ಘಟನಾವಳಿಗಳನ್ನು ಯಾರು ಗೆಲ್ಲಬೇಕು ಅಂದರೆ ಅದು ಏನಂತ ಹೇಳ್ತಾರೆ, ಲಿಂಕನ್ ಅಂತ ಮಹಾ ಆಶಾವಾದಿಗಳಿಗೆ ಮಾತ್ರ ಇಂಥ ಕಷ್ಟಗಳನ್ನು ಎದುರಿಸಬಲ್ಲರು. ಕೊನೆಗೆ ದೈವಕೃಪೆಗೆ ಒಳಗಾಗುವವರು ಅಂಥವರೇ. ಅದಕ್ಕೆಂದೇ ಇದು ನೋಡಿ, ಇಂಥವ್ರು ಯಾರು ಇಂಥ ಕಷ್ಟಗಳನ್ನು ಎದುರಿಸ್ತಾರೆ, ಎಲ್ಲ ಇದಾಗ್ತಾರೆ, ಕೊನೆಗೆ ಅವರವರು ದೈವ ಕೃಪೆಗೂ ಒಳಗಾಗ್ತಾರಂತೆ ಅಂಥವರೇ. ಅದಕ್ಕೆಂದೇ DVಜಿಯವರು ಹೀಗೆ ನುಡಿದಿದ್ದಾರೆ. ಒಂದು DVಜಿಯವ್ರ ಮಾತಲ್ಲಿ ಒಂದು ಹಳೆಗನ್ನಡದಲ್ಲಿ ಹೇಳಿದ್ದಾರೆ. ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಕ್ಷಮಿಸಿ ವೀಕ್ಷಕರೇ, ಹೇಳ್ತೀನಿ ಆಯಿತಾ. ಬದುಕೊಂದು ಕದನವೆಂದಂಜಿ, ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ಬಿದಿಯ ಬಾಯಿಗೆ ಕವಳವಾಗದುಳಿಯುವನೇ. ನೋಡಿ ಏನು ಹೇಳ್ತಾರೆ, ಬದುಕೊಂದು ಕದನವೆಂದಂಜಿ, ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ಬಿಟ್ಟೋಡುವನು, ಬೀದಿಯ ಬಾಯಿಗೆ ಕವಳವಾಗದುಳಿಯುವನೇ. ಎದೆನುಕ್ಕಾಗಿಸುತ್ತಾ, ಎದೆನುಕ್ಕಾಗಿಸುತ್ತಾ ಮತಗೆಳೆಯ ಪಿಡಿದು ನೀ ನೆದುರು ನಿಲೆ ಬಿದಿಯೊಲಿಯುವ ಮಂಕುತಿಮ್ಮ ಅಂತ ಹೇಳ್ತಾನೆ. ಎದೆನುಕ್ಕಾಗಿಸುತ್ತಾ, ಎದೆನುಕ್ಕಾಗಿಸುತ್ತಾ ಮತಿಗದೆಯ ಪಿಡಿದು ನೀ ನೆದುರು ನಿಲೆ ಬಿದಿಯೊಲಿಯುವ ಮಂಕುತಿಮ್ಮ ಅಂತ ಹೇಳ್ತಾರೆ ಅಲ್ವಾ. ಏನು ಹೇಳ್ತಾರೆ, ನಾವು ಯಾವಾಗೆಲ್ಲ ಬದುಕಿಗೆ ಜೀವನದಲ್ಲಿ ಏನಾರು ಹಂಚ್ಕೊಂಡು ಹಿಂಚ್ಕೊಂಡೆಲ್ಲ ಹೋದರೆ ಬೀದಿಲಿ ಹಾದಿ ಬೀದಿಲಿ ಹೋಗೋರಿಗೆಲ್ಲ ಆಹಾರವಾಗಿಬಿಡ್ತೀವಿ. ನೀನು ಎದೆ ಉಗ್ಗಿ ಹೋದಾಗ, ನೀನು ಎದೆ ಉಗ್ಗಿಸಿ ಮುನ್ನಡೆದು ಹೋದಾಗ, ನಾನು ಸ್ವಲ್ಪ ಕನ್ನಡದಲ್ಲಿ ಹೇಳ್ತಾಯಿದ್ದೀನಿ, ಹಳೆಗನ್ನಡ ಇರೋದ್ರಿಂದ ಇನ್ನೂ ವಿಚಾರಗಳು ಜಾಸ್ತಿ ಹೇಳೋದು ತಿಳ್ಕೊಂಡಿರೋರಿದ್ದರೆ ದಯಮಾಡಿ ತಪ್ಪು ಭಾವಿಸ್ಬಾರ್ದು ಆಯಿತಾ. ನಾವೇನಾದ್ರು ತಪ್ಪು ಮಾಡಿ ನಾವು ಮಾಡ್ತಕ್ಕಂಥ ಈ ಜೀವನದಲ್ಲಿ ಏನಾರು ನಾವು ಅಂಜ್ಬಿಟ್ಟು ನಮ್ಮ ಜೀವನದಲ್ಲಿ ಎಲ್ಲನೂ ಇದಾಗ್ಬಿಟ್ಟಿದ್ವಪ್ಪ, ನಾವು ಯಾವುದಕ್ಕೂ ಹೆದ್ರ್ಕೊಂಡು ಇದ್ಕೊಂಡು ಹಿಂಜರ್ಬಿಟ್ರೆ ನಾವು ಏನಾಗ್ಬಿಡ್ತೀವಿ, ಬಿದಿಯ ಬಾಯಿಗೆ ಕವಳವಾಗದು, ಬಿದಿಯ ಬಾಯಿಗೆ ಕವಳವಾಗದುಳಿಯುವನೇ. ಬೀದಿಯಲ್ಲಿ ಹೋಗೋರಿಗೆಲ್ಲ ನಾವೇನಾಗ್ಬಿಡ್ತೀವಿ, ಆಹಾರವಾಗಿಬಿಡ್ತೀವಿ ಆಯಿತಾ, ಆಹಾರವಾಗಿಬಿಡ್ತೀವಿ. ಅದನ್ನೇ ನೀ ಎದೆಯುಕ್ಕಿಸುತ್ತಾ, ಎದೆಯುಕ್ಕಾಗಿಸಿದ ಮತಿಗೆದೆ ಪಿಡಿದು, ಮತಿಗೆದೆ ಪಿಡಿದು ನೀ ನೆದುರು ನೀ ಬಿದಿಯೊಲಿವ ಮಂಕುತಿ. ನೀನು ಯಾವಾಗ ಎದೆ ಉಕ್ಕಿ ನಿಂತ್ಕೋತಿ, ಇದು ಮಾಡ್ತೀಯ, ಯಾರು ಮಾತಾಡ್ತಾರೆ ಇದು ಮಾಡ್ತಾರಾ ಅನ್ನೋದನ್ನು ಹೇಳ್ತಾನೆ. ಹಾಗೆ ನಿರಾಶವಾದ ವ್ಯಕ್ತಿಯ ಪ್ರಗತಿಗೆ ಕಂಟಕವಾಗಬಲ್ಲ ಶತ್ರು ಆಶಾವಾದ, ಅವನ ಮುನ್ನಡೆಗೆ ಪ್ರೇರಕವಾಗುವ ಸನ್ನಿಹಿತ ನಮ್ಮನ್ನು ನಾವು ಕೀಳೆಂದು ಅರಿಯದೆ ಬೆಳಕನ್ನು ಅರಸು ಸದಾ ಮುನ್ನಡೆಯಬೇಕು ಅಂತ ಹೇಳ್ತಾನೆ. ನೋಡಿ, ಏನಂತ ಹೇಳ್ತಾನೆ ಅಂದರೆ, ನಿರಾಶವಾದ ವ್ಯಕ್ತಿಯ ಪ್ರಗತಿಗೆ ಕಂಟಕವಾಗಬಲ್ಲ, ನಿರಾಶವಾದ ಯಾದಕ್ಕೆ ನಿರಾಶವಾದ ವ್ಯಕ್ತಿಗೆ ಪ್ರಗತಿ ಕಂಟಕವಾಗಬಲ್ಲದು ಯಾವುದು? ಶತ್ರು. ಆಶಾವಾದ ಅವನ ಮುನ್ನಡೆಗೆ ಪ್ರೇರಕವಾಗುವ ಸನ್ನಿತ ಸನ್ಮಿತ್ರ, ಸನ್ಮಿತ್ರ ಅಂತ ಪ್ರೇರಕವಾಗುವ ಸನ್ಮಿತ್ರ. ನಮ್ಮನ್ನು ನಾವು ಕೀಳೆಂದು ಅರಿಯದೆ, ಯಾವತ್ತೂ ನಮ್ಮನ್ನು ನಾವು ಕೀಳಂತೂ ಹೇಳ್ಬೋದು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಮ್ಮನ್ನು ನಾವು ಕೀಳಾಗಿ ಕಂಡ್ರೆ, ನಮ್ಮನ್ನು ನಾವು ದ್ವೇಷ ಮಾಡಿಕೊಂಡ್ರೆ ಅದಕ್ಕಿಂತ ಪಾಪ ಇನ್ಯಾವುದೂ ಇಲ್ವಂತೆ. ನಮ್ಮನ್ನು ನಾವೇ ಕೀಳಾಕೊಳ್ಳೋದು, ನಮ್ಮನ್ನು ನಾವೇ ಕೀಳಿರ್ಮೆಯಿಂದ ನೋಡೋದು, ನಾವು ಯಾತಕ್ಕೂ ಲಾಯಕ್ಕಲ್ಲ, ಆಗಲ್ಲ, ಈಗಲ್ಲ ಅಂತ ನಮ್ಮನ್ನು ನಾವು ಬೈಕೊಳ್ಳೋದು, ಇದು ಮಾಡೋದು ಏನಂತ ಹೇಳ್ತಾನೆ, ಅದು ದೇವರ ದೂಷಣೆ ಮಾಡ್ದಂಗೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅದಕ್ಕೆ ನಮ್ಮನ್ನು ನಾವು ಕೀಳೆಂದು ಅರಿಯದೆ ಬೆಳಕನ್ನರಿಸುತ್ತಾ ಸದಾ ಮುನ್ನಡೆಯಬೇಕು ಅಂತ ಹೇಳ್ತಾ ನೋಡಿ, ಇಲ್ಲಿಗೆ ವಿಚಾರವನ್ನು ಮುಗಿಸೋಣ. ಯಾವುದು? ಆಶಾವಾದ. ಆಶಾವಾದ ಅಂತ ವಿಷಯವನ್ನು ಇಲ್ಲಿಗೆ ಮುಗಿಸೋಣ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಣ್ಣ ಪುಟ್ಟ ನನ್ನ ಮಾತಾಡೋದಲ್ಲ ಉಚ್ಚಾರಣೆಯಲ್ಲಿ ದೋಷಗಳಿದೆ ಕ್ಷಮಿಸಿ ಅಂತ ಕೇಳ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ಇಲ್ಲಿಗೆ ಈ ಒಂದು ಎಪಿಸೋಡನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.